ಹಾಲಿನ ದರ ಏರಿಕೆಯ ಬಿಸಿಗೆ ಈಗಾಗಲೇ ಜನ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಆದರೆ ಈಗಾಗಲೇ ಸಚಿವರುಗಳು ಕೂಡ ಈ ವಿಚಾರವಾಗಿ ಸಮರ್ಥನೆಯ ಮಾತುಗಳನ್ನ ಆಡ್ತಾ ಇದ್ದಾರೆ. ಈ ಹೆಚ್ಚುವರಿ ನಾಲ್ಕು ರೂಪಾಯಿ ಎಲ್ಲಿ ಹೋಗುತ್ತೆ, ಏನ್ ಕತೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಹಾಲು ನಾಲ್ಕು ರೂಪಾಯಿ ದುಬಾರಿ ಆಗ್ತಾ ಇದೆ ಪರ್ ಲೀಟರ್. ಹೆಚ್ಚುವರಿ ಹಾಲಿಗೂ ಕೂಡ ಕತ್ತರಿ ಹಾಕುವಂತ ಕೆಲಸ ಆಗ್ತಾ ಇದೆ. ಏಪ್ರಿಲ್ ಒಂದರಿಂದ kmf ಹಾಲಿನ ದರ ಪರಿಷ್ಕೃತ ದರ ಜಾರಿಗೆ ಬರ್ತಾ ಇದೆ. ಹಸು ಬೆಲೆ, ಪಶು ಆಹಾರ ಕೂಡ ಹೆಚ್ಚಾಗಿದೆ. ಹೆಚ್ಚಳವಾದಂತ ನಾಲ್ಕು ರೂಪಾಯಿ ಕೂಡ ರೈತರಿಗೆ ಹೋಗುತ್ತೆ ಅಂತ ಸಹಕಾರ ಸಚಿವ kn rajanna ಅವರು ಹೇಳಿದ್ದಾರೆ.
ಸರ್ಕಾರ ಈ ಹಿಂದೆ ಮೆಟ್ರೋ ದರವನ್ನ ಏರಿಕೆ ಮಾಡಿತ್ತು, ಬಸ್ ದರವನ್ನ ಏರಿಕೆ ಮಾಡಿತ್ತು. ಇದಾದ ಬಳಿಕ ಈಗ ಹಾಲಿನ ದರ ಏರಿಕೆ ಮಾಡಿರುವಂತದ್ದು. ಲೀಟರ್ಗೆ ನಾಲ್ಕು ರೂಪಾಯಿ ದರವನ್ನ ಏರಿಕೆ ಮಾಡಿದೆ. ಸದ್ಯ ನಾವೀಗ ನಂದಿನಿ ಬೂತ್ ಬಳಿದೀವಿ, ನೀವು ನೋಡ್ತಾ ಇರಬಹುದು. ಮುಂಚೆ ಟೊನಲ್ಡ್ ಹಾಲ್ ಅರ್ಧ ಲೀಟರ್ಗೆ ಇಪ್ಪತ್ನಾಲ್ಕು ರೂಪಾಯಿ ಸಿಗ್ತಾ ಇತ್ತು, ಈಗ ಇಪ್ಪತ್ತೆಂಟು ರೂಪಾಯಿ ಸಿಗ್ತಾ ಇರುವಂತದ್ದು. ಹೋಮನಿಸ್ಟ್ ಟೊನಲ್ಡ್ ಹಾಲ್ ಏನಿತ್ತು ಅದು ಒಂದು ಲೀಟರ್ಗೆ ನಲವತ್ತೈದು ರೂಪಾಯಿ ಸಿಗ್ತಾ ಇತ್ತು, ಈಗ ಐವತ್ತು ರೂಪಾಯಿ ಸಿಗ್ತಾ ಇರುವಂತದ್ದು. ಅಂದ್ರೆ ಹಾಲಿನ ದರ ಏರಿಕೆ ಒಂದು ಲೀಟರ್ಗೆ ನಾಲ್ಕು ರೂಪಾಯಿ ಏರಿಕೆ ಆಗಿರುವಂತದ್ದು. ಈಗ ಏನು ಕಾಫಿ ಮತ್ತೆ ಟೀ ಏನ್ ಕುಡಿತಾರೆ ಜನ, ಗ್ರಾಹಕರಿಗೆ ಈ ಒಂದು ದರದ ಬಿಸಿ ಮುಟ್ಟಿರುವಂತದ್ದು. ಈಗ ಈ ಒಂದು ದರ ಏರಿಕೆಗೆ ಜನ ಯಾವ ರೀತಿ ಪ್ರತಿಕ್ರಿಯೆ ನೀಡ್ತಾರೆ ಅನ್ನುವಂಥದ್ದು ಕೂಡ ನಾವು ಕೇಳೋಣ. ಸದ್ಯ ನಾನೀಗ ನಂದಿನಿ ಬೂತ್ ಬಳಿ ಇದ್ದೀನಿ, ಇಲ್ಲಿ ಏನ್ ಹೇಳ್ತಾರೆ ಗ್ರಾಹಕರು ಅನ್ನುವಂಥದ್ದು ಕೇಳೋಣ. ನಮ್ಮ ಬಳಿ ಈಗ ಗ್ರಾಹಕರಿದ್ದಾರೆ, ಅವ್ರೇನ್ ಹೇಳ್ತಾರೆ ಅಂತ.
ಅಲ್ಲ ಬ್ರದರ್, ಏನಾಗಿದೆ ಈಗ ದರ ಏರಿಕೆಯಿಂದ ಬರೀ ಇದರಲ್ಲಿ ಯಾರಿಗೆ ರೈತರಿಗೆ ಲಾಭ ಇಲ್ಲ, ಮತ್ತೆ ಗ್ರಾಹಕರಿಗೆ ಲಾಭ ಇಲ್ಲ. ಇದರಿಂದ ಸರ್ಕಾರಕ್ಕೆ ಲಾಭ ಹೊರತು ಬೇರೆ ಯಾರಿಗೂ ತೊಂದರೆ ಇದರಿಂದ ಲಾಭ ಇಲ್ಲ. ದಯವಿಟ್ಟು ಸರ್ಕಾರ ಅರ್ಥ ಮಾಡ್ಕೊಂಡು ಗ್ರಾಹಕರಿಗಾಗಲಿ ರೈತರಿಗೆ ಅನುಕೂಲ ಆಗೋ ಥರ ಮಾಡ್ಕೊಡ್ಬೇಕು. ಇದರಿಂದ ಇವರು ಫ್ರೀ ಬಗ್ಗೆ ಅಂತ ಕೊಟ್ಕೊಂಡು ಗ್ರಾಹಕರಿಗೆ ತೊಂದರೆ ಆಗ್ತಾ ಇದೆ. ಇದರಿಂದ ತುಂಬಾ ತೊಂದರೆ ಆಗ್ತದೆ. ಹಾಗಾಗಿ ಇದು ರೇಟ್ ಕೂಡಲೇ ಕಮ್ಮಿ ಮಾಡಬೇಕು ಅಂತ ಕೇಳ್ತೀವಿ.
ಅಂದ್ರೆ ಗ್ರಾಹಕರು ಹೇಳ್ತಾ ಇರುವಂತದ್ದು ಇಲ್ಲಿ ಏನ್ ದರ ಏರಿಕೆ ಆಗಿದೆ, ದರ ಏರಿಕೆ ಆಗಿರೋದ್ರಿಂದ ಗ್ರಾಹಕರಿಗೂ ಲಾಭ ಇಲ್ಲ, ಹಾಗೆ ವ್ಯಾಪಾರಸ್ಥರಿಗೂ ಇಲ್ಲ. ಅಂದ್ರೆ ಇದು ರೈತರಿಗೆ ಹೋಗಿ ತಲುಪಬೇಕು ಅನ್ನುವಂಥದ್ದನ್ನ ಹೇಳ್ತಾ ಇರುವಂತದ್ದು. ದರ ಏರಿಕೆ ಏನಿದೆ ಅದರಿಂದ ರೈತರಿಗೆ ಲಾಭ ಆಗ್ಬೇಕು ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಸದ್ಯ ಇನ್ನೊಬ್ರು ಗ್ರಾಹಕರಿದ್ದಾರೆ, ಅವ್ರನ್ನ ಕೂಡ ಮಾತನಾಡಿಸ್ತೀನಿ, ಅವ್ರೇನ್ ಹೇಳ್ತಾರೆ. ಸರ್, ನೀವು ಕೂಡ ಇಲ್ಲಿ ಬಂದಿರುವಂತದ್ದು, ಈಗ ಹಾಲಿನ ದರ ಏರಿಕೆ ಆಗಿದೆ, ನಾಲ್ಕು ರೂಪಾಯಿ ಪ್ರತಿ ಲೀಟರ್ಗೆ ಜಾಸ್ತಿ ಆಗಿರುವಂತದ್ದು, ಈ ಬಗ್ಗೆ ಏನ್ ಹೇಳ್ತೀರಿ?
ಹೌದು, ಅಲ್ಲ, ನಾಲ್ಕು ರೂಪಾಯಿ ಜಾಸ್ತಿ ಆಗಿದೆ. ಮೊನ್ನೆ ಮೂರು ತಿಂಗಳು ಮುಂಚೆ ನಾಲ್ಕು ರೂಪಾಯಿ ಮಾಡಿದ್ದಾರೆ. ಈಗ ತಿರ್ಗಾ ನಾಲ್ಕು ರೂಪಾಯಿ ಅಂದ್ರೆ ನಮಗೆಲ್ಲ ಜಾಸ್ತಿ ಆಗ್ತಾ ಇದೆ. ಇದ್ಯಾಕೆ ಈ ತರ ಮಾಡ್ತಾ ಇದೆ ಸರ್ಕಾರ? ಎಲ್ಲಾ ರೇಟು ಜಾಸ್ತಿ ಆಗ್ತವೆ, ಪ್ರತಿಯೊಂದು ರೇಟು ಜಾಸ್ತಿ ಆಗಿ ಜನಗಳಿಗೆ ತೊಂದರೆ ಆಗ್ತಾ ಇದೆ. ಅದನ್ನ ಆದಷ್ಟು ಕಮ್ಮಿ ಮಾಡಬೇಕು ಅಂತ ನಾವು ಕೇಳ್ಕೊಳೋದು.
ಇದಿಷ್ಟು ಜನರ ಪ್ರತಿಕ್ರಿಯೆ ಆಗಿರುವಂತದ್ದು. ಅಂದ್ರೆ ಈ ಹಿಂದೆ ಮೆಟ್ರೋ ದರ ಏರಿಕೆ ಮಾಡಿದ್ರು, ಜೊತೆಗೆ ಬಸ್ ದರ ಏರಿಕೆ ಮಾಡಿದ್ರು, ಪ್ರತಿಯೊಂದು ದರ ಏರಿಕೆ ಮಾಡ್ತಾ ಇದ್ದಾರೆ. ಇದರಿಂದ ಜನರಿಗೆ ಎಷ್ಟು ಲಾಭ ಅನ್ನುವಂಥದ್ದನ್ನ ಜನ ಹೇಳ್ತಾ ಇರುವಂತದ್ದು. ಹಾಲಿನ ದರ ಏರಿಕೆ ಮಾಡಿದ್ದಾರೆ, ಇದರಿಂದ ಒಂದು ರೈತರಿಗಾದ್ರೂ ಲಾಭ ಆಗ್ಬೇಕು, ಜೊತೆಗೆ ಇಲ್ಲಿ ಗ್ರಾಹಕರಿಗೆ ತೊಂದರೆ ಆಗ್ತಾ ಇರುವಂತ ಮಾತನ್ನ ಗ್ರಾಹಕರು ಹೇಳ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಮಧು ಜೊತೆ ಅರವಿಂದ್, republic Kannada, ಬೆಂಗಳೂರು.
ಈ ಏನು ನಾಲ್ಕು ರೂಪಾಯಿ ದರವನ್ನು ಹೆಚ್ಚಿರ್ತೇವೆ, ಈ ನಾಲ್ಕು ರೂಪಾಯಿಯನ್ನ ಸಂಪೂರ್ಣವಾಗಿ ರೈತರಿಗೆ ಅದನ್ನು ಮುಟ್ಟಿಸ್ಬೇಕು. ಏನೀಗ ನಮ್ಮಲ್ಲಿ ಸರಿಸುಮಾರು ಮೂವತ್ತೊಂದು ರೂಪಾಯಿ ಅರವತ್ತೆಂಟು ಪೈಸೆ ಅಂತೇಳಿ ಒಂದು ಆವರೇಜ್ ವರ್ಕೌಟ್ ಮಾಡಿದ್ದೀವಿ. ಮುಂದಕ್ಕೆ ರೈತರಿಗೆ ಇದ್ರ ಜೊತೆಗೆ ನಾಲ್ಕು ರೂಪಾಯಿ ಸೇರುತ್ತೆ. ಈ ರೀತಿಯ ಒಂದು ತೀರ್ಮಾನ ಹಾಲು ಉತ್ಪಾದಕರಿಗೆ ಅನುಕೂಲ ಆಗಲಿ.
ಹಾಲಿನ ದರ ಏರಿಕೆಯ ಬಿಸಿಗೆ ಈಗಾಗಲೇ ಜನ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಆದರೆ ಈಗಾಗಲೇ ಸಚಿವರುಗಳು ಕೂಡ ಈ ವಿಚಾರವಾಗಿ ಸಮರ್ಥನೆಯ ಮಾತುಗಳನ್ನ ಆಡ್ತಾ ಇದ್ದಾರೆ. ಈ ಹೆಚ್ಚುವರಿ ನಾಲ್ಕು ರೂಪಾಯಿ ಎಲ್ಲಿ ಹೋಗುತ್ತೆ, ಏನ್ ಕತೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಹಾಲು ನಾಲ್ಕು ರೂಪಾಯಿ ದುಬಾರಿ ಆಗ್ತಾ ಇದೆ ಪರ್ ಲೀಟರ್. ಹೆಚ್ಚುವರಿ ಹಾಲಿಗೂ ಕೂಡ ಕತ್ತರಿ ಹಾಕುವಂತ ಕೆಲಸ ಆಗ್ತಾ ಇದೆ. ಏಪ್ರಿಲ್ ಒಂದರಿಂದ kmf ಹಾಲಿನ ದರ ಪರಿಷ್ಕೃತ ದರ ಜಾರಿಗೆ ಬರ್ತಾ ಇದೆ. ಹಸು ಬೆಲೆ, ಪಶು ಆಹಾರ ಕೂಡ ಹೆಚ್ಚಾಗಿದೆ. ಹೆಚ್ಚಳವಾದಂತ ನಾಲ್ಕು ರೂಪಾಯಿ ಕೂಡ ರೈತರಿಗೆ ಹೋಗುತ್ತೆ ಅಂತ ಸಹಕಾರ ಸಚಿವ kn rajanna ಅವರು ಹೇಳಿದ್ದಾರೆ.
ಸರ್ಕಾರ ಈ ಹಿಂದೆ ಮೆಟ್ರೋ ದರವನ್ನ ಏರಿಕೆ ಮಾಡಿತ್ತು, ಬಸ್ ದರವನ್ನ ಏರಿಕೆ ಮಾಡಿತ್ತು. ಇದಾದ ಬಳಿಕ ಈಗ ಹಾಲಿನ ದರ ಏರಿಕೆ ಮಾಡಿರುವಂತದ್ದು. ಲೀಟರ್ಗೆ ನಾಲ್ಕು ರೂಪಾಯಿ ದರವನ್ನ ಏರಿಕೆ ಮಾಡಿದೆ. ಸದ್ಯ ನಾವೀಗ ನಂದಿನಿ ಬೂತ್ ಬಳಿದೀವಿ, ನೀವು ನೋಡ್ತಾ ಇರಬಹುದು. ಮುಂಚೆ ಟೊನಲ್ಡ್ ಹಾಲ್ ಅರ್ಧ ಲೀಟರ್ಗೆ ಇಪ್ಪತ್ನಾಲ್ಕು ರೂಪಾಯಿ ಸಿಗ್ತಾ ಇತ್ತು, ಈಗ ಇಪ್ಪತ್ತೆಂಟು ರೂಪಾಯಿ ಸಿಗ್ತಾ ಇರುವಂತದ್ದು. ಹೋಮನಿಸ್ಟ್ ಟೊನಲ್ಡ್ ಹಾಲ್ ಏನಿತ್ತು ಅದು ಒಂದು ಲೀಟರ್ಗೆ ನಲವತ್ತೈದು ರೂಪಾಯಿ ಸಿಗ್ತಾ ಇತ್ತು, ಈಗ ಐವತ್ತು ರೂಪಾಯಿ ಸಿಗ್ತಾ ಇರುವಂತದ್ದು. ಅಂದ್ರೆ ಹಾಲಿನ ದರ ಏರಿಕೆ ಒಂದು ಲೀಟರ್ಗೆ ನಾಲ್ಕು ರೂಪಾಯಿ ಏರಿಕೆ ಆಗಿರುವಂತದ್ದು. ಈಗ ಏನು ಕಾಫಿ ಮತ್ತೆ ಟೀ ಏನ್ ಕುಡಿತಾರೆ ಜನ, ಗ್ರಾಹಕರಿಗೆ ಈ ಒಂದು ದರದ ಬಿಸಿ ಮುಟ್ಟಿರುವಂತದ್ದು. ಈಗ ಈ ಒಂದು ದರ ಏರಿಕೆಗೆ ಜನ ಯಾವ ರೀತಿ ಪ್ರತಿಕ್ರಿಯೆ ನೀಡ್ತಾರೆ ಅನ್ನುವಂಥದ್ದು ಕೂಡ ನಾವು ಕೇಳೋಣ. ಸದ್ಯ ನಾನೀಗ ನಂದಿನಿ ಬೂತ್ ಬಳಿ ಇದ್ದೀನಿ. ಇಲ್ಲಿ ಏನ್ ಹೇಳ್ತಾರೆ ಗ್ರಾಹಕರು ಅನ್ನುವಂಥದ್ದು ಕೇಳೋಣ. ನಮ್ಮ ಬಳಿ ಈಗ ಗ್ರಾಹಕರಿದ್ದಾರೆ, ಅವ್ರೇನ್ ಹೇಳ್ತಾರೆ ಅಂತ.
ಅಲ್ಲ ಬ್ರದರ್, ಏನಾಗಿದೆ ಈಗ ದರ ಏರಿಕೆಯಿಂದ ಬರೀ ಇದರಲ್ಲಿ ಯಾರಿಗೆ ರೈತರಿಗೆ ಲಾಭ ಇಲ್ಲ ಮತ್ತೆ ಗ್ರಾಹಕರಿಗೆ ಲಾಭ ಇಲ್ಲ. ಇದರಿಂದ ಸರ್ಕಾರಕ್ಕೆ ಲಾಭ ಹೊರತು ಬೇರೆ ಯಾರಿಗೂ ತೊಂದರೆ ಇದರಿಂದ ಲಾಭ ಇಲ್ಲ. ದಯವಿಟ್ಟು ಸರ್ಕಾರ ಅರ್ಥ ಮಾಡ್ಕೊಂಡು ಗ್ರಾಹಕರಿಗಾಗಲಿ ರೈತರಿಗೆ ಅನುಕೂಲ ಆಗೋ ಥರ ಮಾಡ್ಕೊಡ್ಬೇಕು. ಇದರಿಂದ ಇವರು ಫ್ರೀ ಬಗ್ಗೆ ಅಂತ ಕೊಟ್ಕೊಂಡು ಗ್ರಾಹಕರಿಗೆ ತೊಂದರೆ ಆಗ್ತಾ ಇದೆ. ಇದರಿಂದ ತುಂಬಾ ತೊಂದರೆ ಆಗ್ತದೆ. ಹಾಗಾಗಿ ಇದು ರೇಟ್ ಕೂಡಲೇ ಕಮ್ಮಿ ಮಾಡಬೇಕು ಅಂತ ಕೇಳ್ತೀವಿ.
ಅಂದ್ರೆ ಗ್ರಾಹಕರು ಹೇಳ್ತಾ ಇರುವಂತದ್ದು ಇಲ್ಲಿ ಏನ್ ದರ ಏರಿಕೆ ಆಗಿದೆ, ದರ ಏರಿಕೆ ಆಗಿರೋದ್ರಿಂದ ಗ್ರಾಹಕರಿಗೂ ಲಾಭ ಇಲ್ಲ, ಹಾಗೆ ವ್ಯಾಪಾರಸ್ಥರಿಗೂ ಇಲ್ಲ. ಅಂದ್ರೆ ಇದು ರೈತರಿಗೆ ಹೋಗಿ ತಲುಪಬೇಕು ಅನ್ನುವಂಥದ್ದನ್ನ ಹೇಳ್ತಾ ಇರುವಂತದ್ದು. ದರ ಏರಿಕೆ ಏನಿದೆ ಅದರಿಂದ ರೈತರಿಗೆ ಲಾಭ ಆಗ್ಬೇಕು ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಸದ್ಯ ಇನ್ನೊಬ್ರು ಗ್ರಾಹಕರಿದ್ದಾರೆ, ಅವ್ರನ್ನ ಕೂಡ ಮಾತನಾಡಿಸ್ತೀನಿ. ಅವ್ರೇನ್ ಹೇಳ್ತಾರೆ? ಸರ್, ನೀವು ಕೂಡ ಇಲ್ಲಿ ಬಂದಿರುವಂತದ್ದು, ಈಗ ಹಾಲಿನ ದರ ಏರಿಕೆ ಆಗಿದೆ, ನಾಲ್ಕು ರೂಪಾಯಿ ಪ್ರತಿ ಲೀಟರ್ಗೆ ಜಾಸ್ತಿ ಆಗಿರುವಂತದ್ದು, ಈ ಬಗ್ಗೆ ಏನ್ ಹೇಳ್ತೀರಿ?
ಹೌದು, ಅಲ್ಲ, ನಾಲ್ಕು ರೂಪಾಯಿ ಜಾಸ್ತಿ ಆಗಿದೆ. ಮೊನ್ನೆ ಮೂರು ತಿಂಗಳು ಮುಂಚೆ ನಾಲ್ಕು ರೂಪಾಯಿ ಮಾಡಿದ್ದಾರೆ. ಈಗ ತಿರ್ಗಾ ನಾಲ್ಕು ರೂಪಾಯಿ ಅಂದ್ರೆ ನಮಗೆಲ್ಲ ಜಾಸ್ತಿ ಆಗ್ತಾ ಇದೆ. ಇದ್ಯಾಕೆ ಈ ತರ ಮಾಡ್ತಾ ಇದೆ ಸರ್ಕಾರ?
ಎಲ್ಲಾ ರೇಟು ಜಾಸ್ತಿ ಆಗ್ತವೆ, ಪ್ರತಿಯೊಂದು ರೇಟು ಜಾಸ್ತಿ ಆಗಿ ಜನಗಳಿಗೆ ತೊಂದರೆ ಆಗ್ತಾ ಇದೆ. ಅದನ್ನ ಆದಷ್ಟು ಕಮ್ಮಿ ಮಾಡಬೇಕು ಅಂತ ನಾವು ಕೇಳ್ಕೊಳೋದು.
ಇದಿಷ್ಟು ಜನರ ಪ್ರತಿಕ್ರಿಯೆ ಆಗಿರುವಂತದ್ದು. ಅಂದ್ರೆ ಈ ಹಿಂದೆ ಮೆಟ್ರೋ ದರ ಏರಿಕೆ ಮಾಡಿದ್ರು, ಜೊತೆಗೆ ಬಸ್ ದರ ಏರಿಕೆ ಮಾಡಿದ್ರು, ಪ್ರತಿಯೊಂದು ದರ ಏರಿಕೆ ಮಾಡ್ತಾ ಇದ್ದಾರೆ. ಇದರಿಂದ ಜನರಿಗೆ ಎಷ್ಟು ಲಾಭ ಅನ್ನುವಂಥದ್ದನ್ನ ಜನ ಹೇಳ್ತಾ ಇರುವಂತದ್ದು. ಹಾಲಿನ ದರ ಏರಿಕೆ ಮಾಡಿದ್ದಾರೆ, ಇದರಿಂದ ಒಂದು ರೈತರಿಗಾದ್ರೂ ಲಾಭ ಆಗ್ಬೇಕು, ಜೊತೆಗೆ ಇಲ್ಲಿ ಗ್ರಾಹಕರಿಗೆ ತೊಂದರೆ ಆಗ್ತಾ ಇರುವಂತ ಮಾತನ್ನ ಗ್ರಾಹಕರು ಹೇಳ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಮಧು ಜೊತೆ ಅರವಿಂದ್, republic Kannada, ಬೆಂಗಳೂರು.
ಈ ಏನು ನಾಲ್ಕು ರೂಪಾಯಿ ದರವನ್ನ ಹೆಚ್ಚಿರ್ತೇವೆ, ಈ ನಾಲ್ಕು ರೂಪಾಯಿಯನ್ನ ಸಂಪೂರ್ಣವಾಗಿ ರೈತರಿಗೆ ಅದನ್ನು ಮುಟ್ಟಿಸ್ಬೇಕು. ಏನೀಗ ನಮ್ಮಲ್ಲಿ ಸರಿಸುಮಾರು ಮೂವತ್ತೊಂದು ರೂಪಾಯಿ ಅರವತ್ತೆಂಟು ಪೈಸೆ ಅಂತೇಳಿ ಒಂದು ಆವರೇಜ್ ವರ್ಕೌಟ್ ಮಾಡಿದ್ದೀವಿ. ಮುಂದಕ್ಕೆ ರೈತರಿಗೆ ಇದ್ರ ಜೊತೆಗೆ ನಾಲ್ಕು ರೂಪಾಯಿ ಸೇರುತ್ತೆ. ಈ ರೀತಿಯ ಒಂದು ತೀರ್ಮಾನ ಹಾಲು ಉತ್ಪಾದಕರಿಗೆ ಅನುಕೂಲ ಆಗಲಿ.
ಹಾಲಿನ ದರ ಏರಿಕೆಯ ಬಿಸಿಗೆ ಈಗಾಗಲೇ ಜನ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಆದರೆ ಈಗಾಗಲೇ ಸಚಿವರುಗಳು ಕೂಡ ಈ ವಿಚಾರವಾಗಿ ಸಮರ್ಥನೆಯ ಮಾತುಗಳನ್ನ ಆಡ್ತಾ ಇದ್ದಾರೆ. ಈ ಹೆಚ್ಚುವರಿ ನಾಲ್ಕು ರೂಪಾಯಿ ಎಲ್ಲಿ ಹೋಗುತ್ತೆ, ಏನ್ ಕತೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಹಾಲು ನಾಲ್ಕು ರೂಪಾಯಿ ದುಬಾರಿ ಆಗ್ತಾ ಇದೆ ಪರ್ ಲೀಟರ್. ಹೆಚ್ಚುವರಿ ಹಾಲಿಗೂ ಕೂಡ ಕತ್ತರಿ ಹಾಕುವಂತ ಕೆಲಸ ಆಗ್ತಾ ಇದೆ. ಏಪ್ರಿಲ್ ಒಂದರಿಂದ kmf ಹಾಲಿನ ದರ ಪರಿಷ್ಕೃತ ದರ ಜಾರಿಗೆ ಬರ್ತಾ ಇದೆ. ಹಸು ಬೆಲೆ, ಪಶು ಆಹಾರ ಕೂಡ ಹೆಚ್ಚಾಗಿದೆ. ಹೆಚ್ಚಳವಾದಂತ ನಾಲ್ಕು ರೂಪಾಯಿ ಕೂಡ ರೈತರಿಗೆ ಹೋಗುತ್ತೆ ಅಂತ ಸಹಕಾರ ಸಚಿವ kn rajanna ಅವರು ಹೇಳಿದ್ದಾರೆ.
ಸರ್ಕಾರ ಈ ಹಿಂದೆ ಮೆಟ್ರೋ ದರವನ್ನ ಏರಿಕೆ ಮಾಡಿತ್ತು, ಬಸ್ ದರವನ್ನ ಏರಿಕೆ ಮಾಡಿತ್ತು. ಇದಾದ ಬಳಿಕ ಈಗ ಹಾಲಿನ ದರ ಏರಿಕೆ ಮಾಡಿರುವಂತದ್ದು. ಲೀಟರ್ಗೆ ನಾಲ್ಕು ರೂಪಾಯಿ ದರವನ್ನ ಏರಿಕೆ ಮಾಡಿದೆ. ಸದ್ಯ ನಾವೀಗ ನಂದಿನಿ ಬೂತ್ ಬಳಿದೀವಿ, ನೀವು ನೋಡ್ತಾ ಇರಬಹುದು. ಮುಂಚೆ ಟೊನಲ್ಡ್ ಹಾಲ್ ಅರ್ಧ ಲೀಟರ್ಗೆ ಇಪ್ಪತ್ನಾಲ್ಕು ರೂಪಾಯಿ ಸಿಗ್ತಾ ಇತ್ತು, ಈಗ ಇಪ್ಪತ್ತೆಂಟು ರೂಪಾಯಿ ಸಿಗ್ತಾ ಇರುವಂತದ್ದು. ಹೋಮನಿಸ್ಟ್ ಟೊನಲ್ಡ್ ಹಾಲ್ ಏನಿತ್ತು ಅದು ಒಂದು ಲೀಟರ್ಗೆ ನಲವತ್ತೈದು ರೂಪಾಯಿ ಸಿಗ್ತಾ ಇತ್ತು, ಈಗ ಐವತ್ತು ರೂಪಾಯಿ ಸಿಗ್ತಾ ಇರುವಂತದ್ದು. ಅಂದ್ರೆ ಹಾಲಿನ ದರ ಏರಿಕೆ ಒಂದು ಲೀಟರ್ಗೆ ನಾಲ್ಕು ರೂಪಾಯಿ ಏರಿಕೆ ಆಗಿರುವಂತದ್ದು. ಈಗ ಏನು ಕಾಫಿ ಮತ್ತೆ ಟೀ ಏನ್ ಕುಡಿತಾರೆ ಜನ, ಗ್ರಾಹಕರಿಗೆ ಈ ಒಂದು ದರದ ಬಿಸಿ ಮುಟ್ಟಿರುವಂತದ್ದು. ಈಗ ಈ ಒಂದು ದರ ಏರಿಕೆಗೆ ಜನ ಯಾವ ರೀತಿ ಪ್ರತಿಕ್ರಿಯೆ ನೀಡ್ತಾರೆ ಅನ್ನುವಂಥದ್ದು ಕೂಡ ನಾವು ಕೇಳೋಣ. ಸದ್ಯ ನಾನೀಗ ನಂದಿನಿ ಬೂತ್ ಬಳಿ ಇದ್ದೀನಿ, ಇಲ್ಲಿ ಏನ್ ಹೇಳ್ತಾರೆ ಗ್ರಾಹಕರು ಅನ್ನುವಂಥದ್ದು ಕೇಳೋಣ. ನಮ್ಮ ಬಳಿ ಈಗ ಗ್ರಾಹಕರಿದ್ದಾರೆ, ಅವ್ರೇನ್ ಹೇಳ್ತಾರೆ ಅಂತ.
ಅಲ್ಲ ಬ್ರದರ್, ಏನಾಗಿದೆ ಈಗ ದರ ಏರಿಕೆಯಿಂದ ಬರೀ ಇದರಲ್ಲಿ ಯಾರಿಗೆ ರೈತರಿಗೆ ಲಾಭ ಇಲ್ಲ, ಮತ್ತೆ ಗ್ರಾಹಕರಿಗೆ ಲಾಭ ಇಲ್ಲ. ಇದರಿಂದ ಸರ್ಕಾರಕ್ಕೆ ಲಾಭ ಹೊರತು ಬೇರೆ ಯಾರಿಗೂ ತೊಂದರೆ ಇದರಿಂದ ಲಾಭ ಇಲ್ಲ. ದಯವಿಟ್ಟು ಸರ್ಕಾರ ಅರ್ಥ ಮಾಡ್ಕೊಂಡು ಗ್ರಾಹಕರಿಗಾಗಲಿ ರೈತರಿಗೆ ಅನುಕೂಲ ಆಗೋ ಥರ ಮಾಡ್ಕೊಡ್ಬೇಕು. ಇದರಿಂದ ಇವರು ಫ್ರೀ ಬಗ್ಗೆ ಅಂತ ಕೊಟ್ಕೊಂಡು ಗ್ರಾಹಕರಿಗೆ ತೊಂದರೆ ಆಗ್ತಾ ಇದೆ. ಇದರಿಂದ ತುಂಬಾ ತೊಂದರೆ ಆಗ್ತದೆ. ಹಾಗಾಗಿ ಇದು ರೇಟ್ ಕೂಡಲೇ ಕಮ್ಮಿ ಮಾಡಬೇಕು ಅಂತ ಕೇಳ್ತೀವಿ.
ಅಂದ್ರೆ ಗ್ರಾಹಕರು ಹೇಳ್ತಾ ಇರುವಂತದ್ದು ಇಲ್ಲಿ ಏನ್ ದರ ಏರಿಕೆ ಆಗಿದೆ, ದರ ಏರಿಕೆ ಆಗಿರೋದ್ರಿಂದ ಗ್ರಾಹಕರಿಗೂ ಲಾಭ ಇಲ್ಲ, ಹಾಗೆ ವ್ಯಾಪಾರಸ್ಥರಿಗೂ ಇಲ್ಲ. ಅಂದ್ರೆ ಇದು ರೈತರಿಗೆ ಹೋಗಿ ತಲುಪಬೇಕು ಅನ್ನುವಂಥದ್ದನ್ನ ಹೇಳ್ತಾ ಇರುವಂತದ್ದು. ದರ ಏರಿಕೆ ಏನಿದೆ ಅದರಿಂದ ರೈತರಿಗೆ ಲಾಭ ಆಗ್ಬೇಕು ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಸದ್ಯ ಇನ್ನೊಬ್ರು ಗ್ರಾಹಕರಿದ್ದಾರೆ, ಅವ್ರನ್ನ ಕೂಡ ಮಾತನಾಡಿಸ್ತೀನಿ, ಅವ್ರೇನ್ ಹೇಳ್ತಾರೆ. ಸರ್, ನೀವು ಕೂಡ ಇಲ್ಲಿ ಬಂದಿರುವಂತದ್ದು, ಈಗ ಹಾಲಿನ ದರ ಏರಿಕೆ ಆಗಿದೆ, ನಾಲ್ಕು ರೂಪಾಯಿ ಪ್ರತಿ ಲೀಟರ್ಗೆ ಜಾಸ್ತಿ ಆಗಿರುವಂತದ್ದು, ಈ ಬಗ್ಗೆ ಏನ್ ಹೇಳ್ತೀರಿ?
ಹೌದು, ಅಲ್ಲ, ನಾಲ್ಕು ರೂಪಾಯಿ ಜಾಸ್ತಿ ಆಗಿದೆ. ಮೊನ್ನೆ ಮೂರು ತಿಂಗಳು ಮುಂಚೆ ನಾಲ್ಕು ರೂಪಾಯಿ ಮಾಡಿದ್ದಾರೆ. ಈಗ ತಿರ್ಗಾ ನಾಲ್ಕು ರೂಪಾಯಿ ಅಂದ್ರೆ ನಮಗೆಲ್ಲ ಜಾಸ್ತಿ ಆಗ್ತಾ ಇದೆ. ಇದ್ಯಾಕೆ ಈ ತರ ಮಾಡ್ತಾ ಇದೆ ಸರ್ಕಾರ? ಎಲ್ಲಾ ರೇಟು ಜಾಸ್ತಿ ಆಗ್ತವೆ, ಪ್ರತಿಯೊಂದು ರೇಟು ಜಾಸ್ತಿ ಆಗಿ ಜನಗಳಿಗೆ ತೊಂದರೆ ಆಗ್ತಾ ಇದೆ. ಅದನ್ನ ಆದಷ್ಟು ಕಮ್ಮಿ ಮಾಡಬೇಕು ಅಂತ ನಾವು ಕೇಳ್ಕೊಳೋದು.
ಇದಿಷ್ಟು ಜನರ ಪ್ರತಿಕ್ರಿಯೆ ಆಗಿರುವಂತದ್ದು. ಅಂದ್ರೆ ಈ ಹಿಂದೆ ಮೆಟ್ರೋ ದರ ಏರಿಕೆ ಮಾಡಿದ್ರು, ಜೊತೆಗೆ ಬಸ್ ದರ ಏರಿಕೆ ಮಾಡಿದ್ರು, ಪ್ರತಿಯೊಂದು ದರ ಏರಿಕೆ ಮಾಡ್ತಾ ಇದ್ದಾರೆ. ಇದರಿಂದ ಜನರಿಗೆ ಎಷ್ಟು ಲಾಭ ಅನ್ನುವಂಥದ್ದನ್ನ ಜನ ಹೇಳ್ತಾ ಇರುವಂತದ್ದು. ಹಾಲಿನ ದರ ಏರಿಕೆ ಮಾಡಿದ್ದಾರೆ, ಇದರಿಂದ ಒಂದು ರೈತರಿಗಾದ್ರೂ ಲಾಭ ಆಗ್ಬೇಕು, ಜೊತೆಗೆ ಇಲ್ಲಿ ಗ್ರಾಹಕರಿಗೆ ತೊಂದರೆ ಆಗ್ತಾ ಇರುವಂತ ಮಾತನ್ನ ಗ್ರಾಹಕರು ಹೇಳ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಮಧು ಜೊತೆ ಅರವಿಂದ್, republic Kannada, ಬೆಂಗಳೂರು.
ಈ ಏನು ನಾಲ್ಕು ರೂಪಾಯಿ ದರವನ್ನ ಹೆಚ್ಚಿರ್ತೇವೆ, ಈ ನಾಲ್ಕು ರೂಪಾಯಿಯನ್ನ ಸಂಪೂರ್ಣವಾಗಿ ರೈತರಿಗೆ ಅದನ್ನು.